ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಮೊಹಮ್ಮದ್ಪುರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿಗೆ ಇತ್ತೀಚೆಗೆ ಚುನಾವಣೆ ನಡೆದು ಎಲ್ಲಾ ಸ್ಥಾನಗಳಲ್ಲೂ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಒಬ್ಬೊಬ್ಬರು ಮಾತ್ರ ನಾಮಪತ್ರವನ್ನು ಸಲ್ಲಿಸಿದ್ದು, ಅಧ್ಯಕ್ಷರನ್ನಾಗಿ ಸಮೀನಾ, ಉಪಾಧ್ಯಕ್ಷರನ್ನಾಗಿ ಸುಮಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳಿ ಚುನಾವಣಾಧಿಕಾರಿ ಆನಂದ್ ಕುಮಾರ್ ಮತ್ತು ಸಹಾಯಕ ಚುನಾವಣಾ ಅಧಿಕಾರಿ ವೆಂಕಟಾಚಲಪತಿ ಘೋಷಣೆಯನ್ನು ಮಾಡಿದರು. ಗ್ರಾಮದ ಇತಿಹಾಸದಲ್ಲೇ ಸಂಘದ ಎಲ್ಲ 18 ಸ್ಥಾನಗಳಿಗೂ ಕೂಡ ಅವಿರೋಧ ಆಯ್ಕೆ ನಡೆದಿತ್ತು. ಅದೇ ರೀತಿಯಾಗಿ ಇಂದು ಚುನಾವಣೆಯಲ್ಲಿ ಅವಿರೋಧ ಆಯ್ಕೆ ಕೂಡ ಆಗಿದೆ. ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ನಿರ್ದೇಶಕರು ಸಮೀನಾ, ಸುಮಾ, ಸೊಣ್ಣಮ್ಮ, ವರಲಕ್ಷ್ಮಮ್ಮ, ಲಕ್ಷ್ಮಮ್ಮ, ಸುನೀತಮ್ಮ, ವೀಣಾಜಿ, ಮುನಿಯಮ್ಮ, ಶಬೀನಾ ತಾಜ್, ಗುಲ್ತಾಜ್ ಆಸಿಯಾ, ಲಕ್ಷ್ಮೀದೇವಮ್ಮ, ಲಕ್ಷ್ಮಮ್ಮ. ಚುನಾವಣೆಯ ನಂತರ ನೂತನ ಅಧ್ಯಕ್ಷೆ ಸಮೀನಾ ಅವರು ಮಾತನಾಡಿ, ಅವಿರೋಧ ಆಯ್ಕೆಗೆ ಸಹಕಾರ ನೀಡಿದ ಎಲ್ಲ ನಿರ್ದೇಶಕರಿಗೂ ಹಾಗೂ ಗ್ರಾಮದ ಹಿರಿಯರಿಗೆ ಅಭಿನಂದನೆಗಳು ಅಂತ ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ನಾರಾಯಣಸ್ವಾಮಿ, ಮಾಜಿ ಎಪಿಎಂಸಿ ಉಪಾಧ್ಯಕ್ಷ ನಾಗರಾಜ್, ಮುಖಂಡರಾದಂಥ ಮೊಹಮ್ಮದ್ ಸುಹೇಲ್, ಜೈಬುದ್ದೀನ್ ತಯ್ಯಬ್, ಮಜೇಬುದ್ದೀನ್, ರಶೀದ್ ಖಾನ್, ಚಾಂದ್ ಪಾಷಾ, ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಸುವರ್ಣಮ್ಮ ರಮೇಶ್, ಹನುಮಂತು, ಶ್ರೀನಿವಾಸ್, ವೆಂಕಟೇಶಪ್ಪ, ಮರಿಯಪ್ಪ ಮತ್ತು ಡೇರಿ ಕಾರ್ಯದರ್ಶಿ ಕೆವಿ ಆಶಾ ಸೇರಿದಂತೆ ಹಲವರು ಉಪಸ್ಥಿತರಾಗಿದ್ದರು.
ಒಂದು ದಿನ 12/2/2024 ಸೋಮವಾರದಂದು ಮಹಮ್ಮದ್ಪುರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಒಂದು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇದ್ದು, ಈ ಹಿಂದೆ 12 ನಿರ್ದೇಶಕರು ಕೂಡ ಅವಿರೋಧವಾಗಿ ಒಮ್ಮತದಿಂದ ಆಯ್ಕೆಯಾಗಿರುತ್ತಾರೆ. ಮುಂದಿನ ಪ್ರಕ್ರಿಯೆಯಲ್ಲಿ ಈ ದಿನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಪ್ರಕ್ರಿಯೆ ಇದ್ದು, ಈ ದಿನ ಅಧ್ಯಕ್ಷರ ಸ್ಥಾನಕ್ಕೆ ಸಮೀನಾ ಎಂಬುವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ ಕಾರಣ ಅಧ್ಯಕ್ಷರನ್ನಾಗಿ ಅವರನ್ನು ಸಮೀನಾ ಅವರನ್ನು ಅವಿರೋಧವಾಗಿ ನಾವು ಘೋಷಣೆ ಮಾಡಿರ್ತೀನಿ ಅಧ್ಯಕ್ಷರನ್ನಾಗಿ. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೂ ಕೂಡ ಸುಮಾ ಎಂಬುವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಸುಮಾ ಎಂಬುವರನ್ನು ಉಪಾಧ್ಯಕ್ಷರನ್ನಾಗಿ ಈ ಒಂದು ಮಹಮ್ಮದ್ಪುರ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಉಪಾಧ್ಯಕ್ಷರನ್ನಾಗಿ ಆಯ್ಕೆಯಾಗಿದ್ದಾರೆ ಅಂತ ಈ ಮೂಲಕ ಘೋಷಣೆ ಮಾಡ್ತಾ ಇದ್ದೀನಿ. ಈ ಒಂದು ಎಲ್ಲ ನಿರ್ದೇಶಕರಿಗೂ ಕೂಡ ನಾನು ಈ ಒಂದು ಚುನಾವಣೆ ಪ್ರಕ್ರಿಯೆಯನ್ನು ಬಹಳ
मैं यहाँ पर डेयरी की प्रेसिडेंट होके चुनी हुई हूँ। सामने ले जाकर ये डेयरी को सामने बढ़ाने, आगे बढ़ाने के वास्ते ये करती, इम्प्रूव करने के वास्ते ये करती हूँ, जोड़ा कोशिश करती हूँ। इसके वास्ते सबको भी शुक्रिया।
ಹಾಲು ಉತ್ಪಾದಕ ಸಂಘದಿಂದ ಆಯ್ಕೆಯಾಗಿರುವ ಸಮೀನಾ ಮತ್ತು ಉಪಾಧ್ಯಕ್ಷರಾಗಿ ಸುಮಾ ಅವರು ಇಬ್ಬರು ಆಯ್ಕೆಯಾಗಿದ್ದಾರೆ. ಅವರಿಗೆ.
ಏನು ತಿಳಿಸಿ ಏನಂದರೆ, ನಮ್ಮ ಡೈರಿಯನ್ನು, ಹಾಲಿನ ಡೈರಿಯನ್ನು ಆದಷ್ಟು ಇನ್ನೂ ಸ್ವಲ್ಪ ಮುಂದೆ ಡೆವಲಪ್ಮೆಂಟ್ ಮಾಡಿ, ಅಭಿವೃದ್ಧಿ ಮಾಡಿ ಮುಂದೆ ತಗೊಂಡು ಹೋಗ್ಬೇಕಂತ ನಮ್ಗೆಲ್ರಿಗೂ ಒಂಥ ವಿಶ್ವಾಸ ಇದೆ. ಅವ್ರ ಮೇಲೆ ಮುಂದೆ ತಗೊಂಡೋಗ್ತಾರೆ ಅಂತ ನಮಗೂ ಅವ್ರ ಮೇಲೆ ಇದು ಇದೆ.
ನಂಬಿಕೆ ಇದೆ.
ದಯವಿಟ್ಟು ಎಲ್ಲರೂ ಇಲ್ಲ ಇರೋ ಎಲ್ಲರ ಗ್ರಾಮಸ್ಥರ ಸಹಕಾರದಿಂದ ನಾವು ಇಬ್ಬರು ಅವಿರೋಧ ಆಯ್ಕೆ ಮಾಡಿದ್ದೀವಿ. ಎಲ್ಲಿಂದ ನಮಗೆ ಶುಭಾಶಯಗಳು.
ನಮ್ಮ ಮಹಮ್ಮದ್ಪುರ ಗ್ರಾಮದ ಹಾಲು ಉತ್ಪಾದಕರ ಸಂಘದಲ್ಲಿ ನಾವು ಅವಿರೋಧಕ್ಕೆ ಆಯ್ಕೆ ಆಗಿರ್ತೇವೆ. ಅದು ಯಾರೋ ಇದರಿಂದ ಅಂದರೆ ನಮ್ಮ MCS doctor Sudhakar ಅವರ ಕಾಂಗ್ರೆಸ್ ಬೆಂಬಲಿತರಾಗಿ ಎಲ್ಲರೂ ನಾವು ಅವಿರೋಧವಾಗಿ ಆಯ್ಕೆ ಹಾಕಿರುತ್ತೇವೆ. ಅವರಿಗೆ ಶುಭಾಶಯಗಳು.